Some mistakes get made, that's alright, that's okay. In the end, it's better for me. That's the moral of the story, babe.
Hi friends, ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಇವತ್ತು ನಾವು ಹೊಲದತ್ರ ಹೋಗ್ತಾ ಇದ್ದೀನಿ. ಟೂ ಮಂತ್ಸ್ ಆಯಿತು ನಾನು ಹೊಲದತ್ರ ಹೋಗಿಲ್ಲ. ನೋಡೋಣ ಏನು ಮಾಡ್ತಾ ಇದ್ದಾರಂತ ಹೋಗ್ಬೇಕು ಅಂದ್ಕೊಂಡೆ. ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಎಷ್ಟು ಫಾಗ್ ಇದೆ, ಚಳಿನೂ ಇತ್ತು ತುಂಬ. ಬೆಳಗ್ಗೆ ಏಳು ಗಂಟೆಗೂ ನೋಡ್ರಿ ಎಷ್ಟೊಂದು ಮಂಜಿತ್ತು. ಮತ್ತು ನನ್ನ ಹೊಲದ ವಿಡಿಯೋ ಎಲ್ಲರಿಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ನನ್ನ ಫಾರ್ಮ್ ವಿಡಿಯೋಗೆ ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ. Two K, four K, three K ತನಕ ಹೋಗಿದ್ದೆ. ಅದಕ್ಕೋಸ್ಕರ ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡೆ. ಮತ್ತು ಎಲ್ಲರೂ ರೈತರು ಕೇಳ್ತಾ ಇರ್ತಾರೆ, ಬೀಟ್ರೂಟ್ದು ವಿಡಿಯೋನ ನಾನು ಹಾಕಿದ್ದೆ. ನೀವು ಯಾವ ಮೇಡಮ್, ನೀವು ಯಾವ ಔಷಧಿನ ಯೂಸ್ ಮಾಡ್ತೀರಾ, ಮತ್ತು ಬೀಜ ಎಲ್ಲಿಂದ ತರ್ತೀರಾ, ಹಾಗೆ ಹೀಗೆ ಅಂತ. ನೆಕ್ಸ್ಟ್ ಟೈಮ್ ನಾವು ಯಾವಾಗಲೂ ಬೆಳೆ ಇಡೋ ಮುಂಚೆ ನಿಮಗೆಲ್ಲ ಡಿಟೇಲನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ. ಯಾಕಂದರೆ ತುಂಬ ಜನರದ್ದು ಕ್ವಶನ್ ಇತ್ತು ಬೆಳೆ ಬಗ್ಗೆ. ಪಂಪ್ಕಿನ್ದು ಹಾಕಿದ್ದೆ, ಪಂಪ್ಕಿನ್ ಸೀಡ್ ಬಗ್ಗೆನೂ ಎಲ್ಲರೂ ಕೇಳ್ತಾ ಇದ್ದರು. ಬಟ್ ನೆಕ್ಸ್ಟ್ ಟೈಮ್ ನಾನು ನಿಮಗೆಲ್ಲ ಡೀಟೇಲ್ಸಾಗೆ ನನ್ನ ವಿಡಿಯೋಲಿ ಹೇಳ್ತೀನಿ. ಇವತ್ತೇ ನಮ್ಮ ಹೊಲದ ಹತ್ರ ಈಗ ಕನಕಾಂಬ್ರಿ ಗಿಡ ಇದೆ. ಆ ಕನಕಾಂಬ್ರಿ ಗಿಡಕ್ಕೆ ಔಷಧಿ ಹೊಡಿತಾ ಇದ್ರಂತ, ಅದಕ್ಕೆ ನಾನು ನೋಡೋಕೆ ಹೋಗ್ತಾ ಇದ್ದೀನಿ. ನೋಡ್ರಿ, ಇದು ನಮ್ಮದೆಲ್ಲ ಕನಕಾಂಬ್ರಿ ಗಿಡಗಳಿದೆ. ಇದು ಫೈವ್ ಮಂತ್ಸ್ ಆಯಿತು ಹಚ್ಚಿ.
ನಾನೇನು ಟ್ಯೂಬ್ಗಳೇ ತರಲಿಲ್ಲ.
ಇದಕ್ಕೆ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಹಾಗೆ ಔಷಧಿನ ಹೊಡಿಬೇಕಂತ ಹೇಳ್ತಾ ಇದ್ದಾರೆ.
ಟ್ಯೂಬ್ಗಳು ಟ್ಯೂಬ್ಗಳು ತರಲಿಲ್ಲ. ಹೇಳ್ತಾರೆ ಟ್ಯೂಬ್ ಬರ್ತೈತೆ ಸೌಂಡ್ ಕೊಡ್ತಾನೆ. ಹೂವಿನ ಗಿಡಕ್ಕೆ ಹೂವು ಬರೋದಂದ್ರೆ ಅವ್ನಿಗೆ ಗೊತ್ತಿರ್ತೈತೆ ಅಂತ ನಾನು ಅನ್ಕೊಂಡೆ. ಅದು ಅಂತ ಇಂಥ ಮಾತು.
ಯಾವ ಔಷಧಿ ಹೊಡಿತಾ ಇದ್ದೀರಾ ಪಾತಪ್ಪ ಇದು?
ಇದು.
ಇಲ್ಲಿ ಯಾವ ಬ್ರ್ಯಾಂಡ್ದು ಔಷಧಿನ ಇಲ್ಲಿ ಹೊಡಿತಾ ಇದ್ದಾರೆ ನೋಡೋಣ. ಇನ್ಮೇಲೆ ನಿಮಗೆಲ್ಲ ನಾನು ಡೀಟೇಲ್ಸ್ ಕೊಡ್ತಾ ಇರ್ತೀನಿ. ಯಾರ್ಯಾರು ವಿಡಿಯೋ ಫಾರ್ಮ್ ವಿಡಿಯೋ ನಮ್ಗೆ ನೋಡ್ತಾ ಇರ್ತಾರೆ ಅವರಿಗೆ. ಈ ಥರ ಈ ಬ್ರ್ಯಾಂಡ್ ಇವ್ರು ತರಿಸಿದ್ದಾರೆ ನೋಡ್ರಿ. ಇಲ್ಲಿ ನಮ್ಮ ಪಾತಪ್ಪ ಹ್ಯಾಂಗೆ ಹೊಡಿತಾ ಇದ್ದಾರೆ ಔಷಧಿನ.
ಇಲ್ಲ.
ನಂಗೆ ಸ್ಮೆಲ್ ಆಗಿ ಬರಲಿಲ್ಲ ಅಂತ ನಾನು ಸ್ವಲ್ಪ ದೂರ ಬಂದುಬಿಟ್ಟೆ. ಇಲ್ಲಿ ನಾವು ಚರಣ್ ಅವರು ಚಿಕ್ಕಪ್ಪ ಅವ್ರ ಮನೆಗೆ ಬಂದಿದ್ದೀವಿ. ಇಲ್ಲೇ ಅವರು ತಾತ ಅಜ್ಜಿನ ಇರ್ತೀರಂತೆ. ಈಗ ಅವ್ರ ಚಿಕ್ಕಪ್ಪ ಇರ್ತಾರೆ.
ಇಲ್ಲೇ ಮನೆದಿಂದ ನೋಡ್ರಿ ಗುಡಿ ಎಲ್ಲ ಕಾಣಿಸುತ್ತೆ. ಇಲ್ಲಿಗೆ ನಮ್ಮ ಬೇರೆಯವರು ನೆಂಟರು ಆಂಟಿಯವ್ರ ಮನೆಗೆ ನಾವು ಇಲ್ಲಿ ಬಂದಿದ್ದೀವಿ. ಆಂಟಿನೂ ಇಲ್ಲಿ ಏನೋ ಕಾಫಿ ಮಾಡ್ತಾಯಿದ್ರು. ನಾವು ಅಲ್ಲಿ ಪಾರ್ಸಲ್ ಇಡ್ಲಿ ತಂದಿದ್ವಿ, ಅದಕ್ಕೆ ಇಲ್ಲಿ ಸುಮ್ಮನೆ ಕಾಫಿ ಕುಡಿದು ಹೋಗ್ತಾ ಇದ್ದೀವಿ.
ದೇಶ ಯಾವ ದೇಶ ಯಾವ ದೇಶಕ್ಕಾಗಿ ಇನ್ನೂ ಗೊತ್ತಾಗಿಲ್ವಾ? What country did Rahul Dravid play?
ಜೋಳ ನೋಡ್ರಿ ಇಲ್ಲಿ ಹೆಂಗೆ ಇಟ್ಟಿದ್ದಾರೆ. ಇದು ಆಮೇಲೆ ಸೇಲ್ ಮಾಡ್ತಾರೇನೋ ಗೊತ್ತಿಲ್ಲ, ಬಟ್ ನೋಡ್ರಿ
ಬೇಡ ಬೇಡ ಅಂತ.
ನೋಡ್ರಿ ಇಲ್ಲಿ ಇಡ್ಲಿ ತಂದಿದ್ವಿ, ಇನ್ನು ತಿಂಡಿ ಮಾಡ್ತಾಯಿದ್ದೀವಿ. ಇವಾಗ ಈ ಸಲ ಶಾರ್ಟ್ ವಿಡಿಯೋನೇ ಮಾಡಿದ್ದೀನಿ ಗೈಸ್. ನೆಕ್ಸ್ಟ್ ಟೈಮ್ ದವಣ ಹಾಕ್ತಾರಂತ ಅದ್ರದ್ದೆಲ್ಲ ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ. ಇವತ್ತಿನ ಬ್ಲಾಗ್ ಹೆಂಗೆ ಅನ್ನಿಸ್ತು ಮತ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆಲ್ಲರಿಗೆ ಬಾಯ್.